ಇಲ್ಲಿ ಬಾ ಕಿಸಿ. ಏ ಬಾತ್ ಕರ್ಬೆ.
ಹಾ, ಒದಿದ್ ಮಾಡ್ತ್ಯಾ?
ಹಾ. ಎಂತ ಆಗ್ಲಲ್ಲ ನೀ ಅಂತ
ವಿಡಿಯೋ ಹಾಕಿರ್ತಾವ ಅಲ್ಲಿ. ಅವು ಬ್ಯಾಳ ಬೆಳ್ತಾನ ನಿಂತ್ಗನ ಏನ್ ಹಾಕ್ಬೇಕು ಏನ್ ಬಿಡ್ಬೇಕು ಅನ್ನೋದು ಅವಕ್ಕೂ ತೆಕ್ಕಿರೋದಿಲ್ಲ.
ಇರ್ಲಿ ಅಲ್ಲ ಮತ್ತೆ ನೀ ಅಂತ
ಮತ್ತ ಗ್ರೂಪ್ನ್ಯಾಗ ಚರ್ಚೆ ಮಾಡ್ತಿರ್ತಾವು, ಸ್ಟೇಜ್ ಮ್ಯಾಗ ಮಾತಾಡೋಡು ತಿಳುವಳಿಕಿಲ್ಲ ಅಂತ ಮಾತಾಡ್ತಾವು. ಆ ತಮಗ್ ವಿಡಿಯೋ ಹಾಕೊಳ್ಳೋಡು ತಿಳುವಳಿಕಿಲ್ಲ ಅವರಿಗೆ, ಹೊಟ್ಟೆಗೆ ಅನ್ನ ಹೋಗ್ತಾರ ಬ್ಯಾರೆ ತಿಂತಾರ.
ಇರ್ಲಿ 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 ಇರ್ಲಿ, ಎಲ್ಲಾರು ನಮ್ಮವ್ರು.
ಅಲ್ಲ, ನಾನ್ ನಿನಗೆ ಹೇಳತ್ತೀನಿ, ಅವ್ರಿಗೆ ಹೇಳತ್ತಿಲ್ಲ.
ಆ ಹೇಳ ಮಕ ನೋಡ್ರಿ ಕಿಸಬಾಯಿ.
ಓನ್ಲಿ ಬರೀ ಅಕ್ಕನ ಮಗಳು ಮಾಡ್ಕೋತೀನಿ.
ನಮ್ಮನ್ನ ಲವ್ ಮಾಡಿ ಮನ್ಯಾಗ ಹೇಳ್ಯಾರ, ಮನ್ಯಾಗ ಫಿಕ್ಸ್ ಮಾಡ್ಯಾರ ಅಂತೇಳಿ ತಾಯಿ ಮಾತು ತಂದಿ ಮಾತು ಕೇಳಿಲ್ಲ ನೀವು.
ಅವೇ ಅವೇ
ಏ ಕಿಸ್ಬಾಯಿ, ಏಯ್ ಏಯ್ ಬಾತ್ ಕರ್ಬಿ.
ಅಲ್ಲಿ ನಮ್ಮ ಅಣ್ಣನ ಜೋಡಿ ಮಾಡಿ ನಿನ್ನ ಯಾವಾರ, ನನ್ನ ಜೋಡಿ ಬೇಡ.
ಇಲ್ಲೇ ನಾ ಹೇಳೋದ್ ಕೇಳಿ, ಇಲ್ಲಿ ಬಾ, ಇಲ್ಲಿ ಬಾತ್ ಕರಿಬಿ ಅಲ್ಲ, ಬಾ ಇಲ್ಲಿ ಬಾ.
ನಾವ್ ಅಲ್ಲೇ ಅಲ್ಲೇ
ಬರ್ಲಿಲ್ಲ ಅಂದ್ರೆ ನಿಮ್ಮ ಮಾವನ ಮ್ಯಾಗ ಆಣೆ ಐತ್ ನೋಡ್ ಬಾ.
ಓಡ್ತಾನ ಬರ್ತೀನಿ. ಬಾ ಇಲ್ಲಿ ಬಾ, ಇಲ್ಲಿ ಬಾ ಕಿಸಿ.
ಈಗ
ಏ ಬಾತ್ ಕರ್ಬೆ.
ಹಾ, ಒದಿದ್ ಮಾಡ್ತ್ಯಾ?
ಹಾ ಎಂತ ಆಗ್ಲಲ್ಲ ನೀ ಅಂತ
ವಿಡಿಯೋ ಹಾಕಿರ್ತಾವ ಅಲ್ಲಿ. ಅವು ಬ್ಯಾಳ ಬೆಳ್ತಾನ ನಿಂತ್ಗನ ಏನ್ ಹಾಕ್ಬೇಕು ಏನ್ ಬಿಡ್ಬೇಕು ಅನ್ನೋದು ಅವಕ್ಕೂ ತೆಕ್ಕಿರೋದಿಲ್ಲ.
ಇರ್ಲಿ ಅಲ್ಲ ಮತ್ತೆ ನೀ ಅಂತ
ಮತ್ತ ಗ್ರೂಪ್ನ್ಯಾಗ ಚರ್ಚೆ ಮಾಡ್ತಿರ್ತಾವು, ಸ್ಟೇಜ್ ಮ್ಯಾಗ ಮಾತಾಡೋಡು ತಿಳುವಳಿಕಿಲ್ಲ ಅಂತ ಮಾತಾಡ್ತಾವು. ಆ ತಮಗ್ ವಿಡಿಯೋ ಹಾಕೊಳ್ಳೋಡು ತಿಳುವಳಿಕಿಲ್ಲ ಅವರಿಗೆ, ಹೊಟ್ಟೆಗೆ ಅನ್ನ ಹೋಗ್ತಾರ ಬ್ಯಾರೆ ತಿಂತಾರ.
ಇರ್ಲಿ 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 ಇರ್ಲಿ, ಎಲ್ಲಾರು ನಮ್ಮವ್ರು.
ಅಲ್ಲ, ನಾನ್ ನಿನಗೆ ಹೇಳತ್ತೀನಿ, ಅವ್ರಿಗೆ ಹೇಳತ್ತಿಲ್ಲ.
ಆ ಹೇಳ
ಹಾ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಈಗ ಅಪೇಕ್ಷೆ ಮೇರೆಗೆ
ಏ.
ರೊಕ್ಕ ಅಂತ ಯಾಕೆ
ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವಂಗ ಬೆನ್ನ ಹತ್ತಿ ಅನ್ನೋ ಗೀತೆ ನಮ್ಮ ಹುಡುಗರು ಬಹಳ ಅಪೇಕ್ಷೆ ಮಾಡಾತವು, ಅವರಿಗೋಸ್ಕರ ಈ ಒಂದು ಗೀತೆ ತೆಗೆದುಕೊಂಡು ಬರ್ತೀವಿ ಅಂತ ಹೇಳ್ತಾ, ಇದು ನಿಮ್ಮ ಪ್ರೀತಿಯ ವಾದ್ಯಗೋಷ್ಠಿ ಶ್ರೀ ಅಪ್ಪಾಜಿ ಮೆಲೋಡಿಸ್ ಕಲಾ ತಂಡ ಕೊಪ್ಪಳ ಜಿಲ್ಲೆಯಿಂದ ಸತತವಾಗಿ ಎರಡನೇ ಬಾರಿಗೆ ನಮ್ಮ ಸೋನ್ಯಾಳ್ ಗ್ರಾಮಕ್ಕೆ ಬರಮಾಡಿಕೊಂಡಂತಹ ಸರ್ವ ಧರ್ಮದ ಹಿರಿಯರಿಗೂ ಕಮಿಟಿಯ ಸರ್ವ ಸದಸ್ಯರಿಗೂ ತಮ್ಮೆಲ್ಲರಿಗೂ ನಮ್ಮ ಕಲಾ ತಂಡ ಚಿರಋಣಿಯಾಗಿರುತ್ತಂತ ಹೇಳ್ತಾ, ಈಗ
ಎಡ ಮೈಕ್ ಚಾಲೂ ಇಡತಿ? ಏನ್ ಏನ್ ನೀ ಹೇಳ್ದಂಗ ಏನ್ ಅಲ್ಲಿ ಅವ್ರಿಗೆ ಗೊತ್ತಾಗಲತ್ತೈತಿ ಯಾರು ಏನ್ ಹಾಡಾಡ್ತಾರತ್ತೆ, ಅದಕ್ಕಾಗಿ ಅಡ್ಡ.
ನಾನು ನಿಮ್ಮ ಪ್ರೀತಿಯ ಇವ್ರು ನೋಡಿಲ್ಲ ಎರಡು ಚಂದ ಕೂತೀರಿ ಯವ್ವ
ನೋಡ್ರಿ, ನಮ್ಮ ಅಣ್ಣಂದ್ರು ಕೆಳಗಡೆ ಕೂಡಬೇಕು.
Hello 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 check.
ನೋಡಿ. ಈಗ ಏ ಲಕ್ಷ್ಮಿ ಹುಲಿಗಳ
ಓ, ನಮ್ಮ ಲೇಡಿ ಟೈಗರ್ಸ್ಗಳು ಬರ್ಲಿ.
ಯಾ ಟೈಗರ್ ಬಿಡ, ಯಾವ ಯಾವ ಮುಗಿತೈತೆ ಮನೆಗೆ ಆಗ್ತೈತೆ.
ನಮ್ಮ ಗರ್ಜನೆ ಹೆಂಗಿರ್ಬೇಕನ್ನ ಸೋನೆ ದಾಟಿರ್ಬೇಕು, ಆ ತರ ಗರ್ಜನೆ ಇರ್ಬೇಕು.
ಅವ್ರ ಹೆಂಗ್ ಕುಂತಾರ ಗೊತ್ತನ?
ಹೆಂಗ್ ಕುಂತಾರ ಹೇಳು?
ನಮ್ಮ ಕರ್ನಾಟಕದಾಗ ಬಸ್ ಫ್ರೀ ಆಗಿಂದ ಮೊನ್ನೆ ಒಬ್ಬ ಕಂಡಕ್ಟರ್ ಸಿಕ್ಕಿದ್ ನನಗ.
ಹಾ,
ದಿನಾ ಎಲ್ಲರಿಗೆ ಮನ್ಯಾಗ ಯವ್ವ ಒಳಗ್ ಹತ್ರಿ, ಯವ್ವ ಒಳಗ್ ಹತ್ರಿ, ಯವ್ವ ಒಳಗ್ ಹತ್ರಿ, ಎಲ್ಲರಿಗೆ ಯವ್ವ ಅಂದ್ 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 ಪ್ರಾಕ್ಟೀಸ್ ಆಗ್ಬಿಡೈತೆ ಅವಂಗ.
ಮನ್ಯಾಗ. ಹಾ, ಮನಿಗ್ ಹೋಗ್ಯಾನ,
ಮನಿಗ್ ಹೋಗ್ಯಾನ, ಅವನ್ ಹೆಂಡತಿ ಬಾಕಲ್ಲ ನಿಂತಾಳ.
ನಿಂತಾಳ.
ಆಕಿ ಏನ್ ಅನ್ಬೇಕವ, ಯವ್ವ ಒಂದೆಟ್ಟು ಒಳಗ್ ನಡೀನಿ ಅಂದಾನ.
ಏನಂದ? ಅಂದ್ರ ಪ್ರಾಕ್ಟೀಸ್ ಆಗೈತಿ ಅವ್ರಿಗೂ.
ಅದಕ್ಕ ನಿಮ್ಮ ಹೆಣ್ಮಕ್ಳು ನೋಡಲ್ಲ ಹೆಂಗ್ ಕೂತಾರ ಅಂದ್ರ ನಮ್ಗೆ ಏನ್ ಚಿಂತೆ ಇಲ್ಲ ಅನ್ನೋರೈತೆ.
ಏ ಇಲ್ಲ ಇಲ್ಲ, ನಾವ್ ಹೆಂಗಿರ್ಬೇಕು?
ಹೆಂಗಿರ್ಬೇಕು ಹೆಣ್ಮಕ್ಳು ಅಂದ್ರ? ಹೆಣ್ಮಕ್ಳು ಇದ್ದಂಗ ಇರ್ಬೇಕು.
ಹುಲಿ ಹುಲಿ ಆಗಿರ್ಬೇಕು. ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ಬಾ ಇಟ ಎಲ್ಲಂದ್ರೆ ಏ ಹುಲಿಗಳ.
ಏ, ಹೌದಾ?
ಅವಿ ತೆಳಕ್ ಕುಂದ್ರಿ ಬೈ. ಓಕೆ, ರಾಕ್ ಸ್ಟಾರ್ ಜ್ಯೋತಿ ಗಂಗಾವತಿ ಅವರ ಕಂಠಸಿರಿಲಿ ಅದ್ಭುತವಾದ ಒಂದು ಗೀತೆ ತೆಗೆದುಕೊಂಡು ಬರೋಣ. ಮತ್ತೊಮ್ಮೆ ಮುಗಿದೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಮ್ಮ ಕಲಾ ತಂಡದಿಂದ ಧನ್ಯವಾದಗಳನ್ನ ಹೇಳ್ತಾ ಸೌಂಡ್
ಹಲೋ ಹಲೋ ಹಲೋ
ಕೈ ಇದ್ದಾರು ಜೋರ ಚಪ್ಪಾಳೆ ಬರ್ಲಿ. ಓಕೆ, ಮೊಬೈಲ್ ಕಳೆದ ಅಣ್ಣ ಹೇಳಿನ್ರಿ, ಆಗೇಲಿಂದ ಹೇಳತ್ತೀನಿ, ಮೊಬೈಲ್ ಯಾರು ತೊಂದ್ರಿ ದಯವಿಟ್ಟು ಕೊಡ್ರಿ ಅಂತ. ದಯವಿಟ್ಟು ಯಾರು ತೊಗೊಂಡ್ರಿ ಕೊಡ್ರಿ. ಈಗ ಒಂದು ಈ ಊರಾಗ ನಮ್ಮ ಜ್ಯೋತಿ ಅವರು ಒಂದು ಕೆಲಸ ಮಾಡ್ತಾರೆ ಈಗ. ಹಾ, ನಿಮ್ಮ ಅಕ್ಕನ ಕರಿ.
ಅಕ್ಕ ಬಾ, ಮಾಮ ಮಾಮ ಬರ್ತಾನ ಬಾ,
ಹಾ
ಎಲ್ಲಿದ ನಮ್ಮ ಸೈಜ್ ಎಲ್ಲಿದಾರಿ?
ಅಣ್ಣ ಒಂಚೂರು ಏನ್ ಸರಿ ಇಲ್ಲಿ ನಾ ಕರಿತೀನಿ ನಿನಗೆ, ನಿಮಗೆ ಹೆಂಗ ನಿನಗೆ ನಿಮ್ಮ ಅಕ್ಕ ಅದಾಳ, ನನಗೆ ನಮ್ಮ ಅಣ್ಣ ಅದ ನೀವು ಊರಾಗ.
ಕರ್ರಿ ನೋಡೋಣ ಹೊರಗೆ ಬರ್.
ಅಣ್ಣ ಒಂಚೂರು ಬರ್ರಿ. ಏ ಅಣ್ಣಾರನ್ ಕರೆಸ್ರಿ ಅಣ್ಣ, ಹೇಳ್ರಿ ಅಣ್ಣ, ಇಷ್ಟು ಅಭಿಮಾನಿಗಳದಾರ ಹೆಂಗ ಅಣ್ಣ ಹಿಂಗಾದ್ರ. ಅಣ್ಣ 2 ನಿಮಿಷ ಬರ್ರಿ, ನಾವೇನೋ ಅನ್ನೋದಿಲ್ಲ ನಿಮಗೆ, ಬರ್ರಿ ಜಸ್ಟ್ ಅಷ್ಟೇ ಇಷ್ಟು ನಿಂದ್ರಿ.
ಬರ್ರಿ ಬರ್ರಿ ಮಾಮ, ಎಲ್ಲಿದ್ರಿ? ನಮ್ಮ ಅಕ್ಕ ಕಾಯತಾಳ.
ಓಕೆ ಅಣ್ಣ ನೀ ಬಾಯ್.
ಏ
ಇದು ಗಂಡು ಮಕ್ಕಳು ತಾಕತ್ತಂದ್ರ ಎರಡು ಬರೋಬ್ಬರಿ ಇದಾವಿಲ್ಲ.
ಸೈಜ್
ಏ ಕಾಕ ಗುಲಾಬಿ ಉಳಿಸಿ ಹೊಸು ಹರಿದ್ ಹಾಕಿ ನಿನಗೆ ಬರೋಬ್ಬರಿ ಕೆಲಸ ಕೊಟ್ರು ನೋಡು ಕಮಿಟಿ ಯಾರು.
ಆಕಿಯ
ಓಕೆ, ಒಂದು ಹೂ ಕೊಡ್ರಿಪ್ಪ. ಈಗ ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಅವ್ರ ಅಕ್ಕ ಪಲ್ವಿ ನಮ್ಮ ಹುಲಿಗೆ ಪ್ರಪೋಸ್ ಮಾಡ್ತಾಳೆ ಈಗ.
ನಾನು ಒಲ್ಲೆವನ ಸೈಜ್ ಸಣ್ಣದಾಕೈತದ.
ಹಾ,
ಬೇಡ ಬೇಡ, ಸೆಟ್ ಆಗಲ್ಲ
ಅಯ್ ನೋಡಾಕಟ್ಟ ಸಣ್ಣ ಬಿರುದು,
ಸಣ್ಣ. ಹೇ
ನಾವ್ ಒಲ್ಲೆ ನೋಡಿಲ್ಲ, ಹಳೇದು ಹಳೆ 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 ಎತ್ತಿದ್ರು ನಡಿತೈತಿ, ಆದ್ರೆ ಇದು ಒಲ್ಲೆ
ಎಲ್ಲ ಒಳಗ ದೊಡ್ಡ ಅದಾವ.
ಯಾಕಕ್ಕ?
ಅವೇ ಒಂದ್ ಸಲ ನೋಡಿ
ಒಂದ್ ಸರ ಮ್ಯಾಗ ನೋಡಿ, ಬರೇ ಹುಂಚಿಕಾಯಿ ಅದ ವಾಂಕ.
ಬೇಡ. कामाव जायला उशिरा जायला बघताई रिक्षावाला वाट माझ्या बघताई रिक्षावाला.
ಓಕೆ, ಹೇಳ್ತೀವಣ್ಣ, ನೀವು ಹೇಳೋದ ಬೇಡ, ನಮಗೂ ಭಾಳ ಅದ. ಯಾಕಂದ್ರೆ ನಿಮಗಿನ್ನ ದೊಡ್ಡ ಖುಷಿ ನಮಗದ.
ಬರ್ರಿ ಯಾರೊಬ್ರು ನಮ್ಮ ಅಕ್ಕಗ ಸೆಟ್ ಆಗುವಂತಾರ ಯಾರು ಎಲ್ಲಿ
ಏ ಅಣ್ಣ ಇಲ್ಲ, ಏ ಅವೇ ಇಲ್ಲ ಅದಾಳ ಬಿಡ ಅಣ್ಣ. ಈಗ ನೀನು ಪ್ರಪೋಸ್ ಮಾಡ್ಬೇಕು ನನಗಲ್ಲ, ಓ ಆಕಿಗೆ.
ಸೈಜ್ ಸಣ್ಣದಾಗತ್ತದ ತನ್ನ ತಳಕಿ.
ಮಜಾ ಬರಲ್ಲದು.
ಆಗ್ಲಿ ಆಗ್ಲಿ
ಏ ಕಾಕ ನೀ ಬಾಯ್ಲಿ, ನೀನ ಬಾಯ್ಲಿ ಅಣ್ಣ, ನೀ ಸರಿ ಬಾಯ್ಲಿ, ಬರೋಬ್ಬರಿ ಆತು ಬಾಯ್ಲಿ, ನನಗೂ ತಲೆ ಕೆಡ್ತಿ ತಗೋ ಇಲ್ಲಿ.
ಅವೇ
ಓ ಇಲ್ಲಿ ಸೆಟ್ ಆತ್ ನೋಡಿ ಈಗ.
ಓವರ್ ಸೈಜ್ ಐತದ
ಏ ಇಲ್ಲ ಅಕ್ಕ, ಮೇಡ್ ಫಾರ್ ಈಚ್ ಅದರ್ ನಿಮ್ ಜೋಡಿ.
ಅಣ್ಣ.
ಏ ಏ ಮಮ್ಮಿ ಅದೇ ಅಥವಾ ಏ ಮಮ್ಮಿ
ಅವೇ ಮೊದಲ ಆಚೆ ಕಡೆ ಮುರಿದೈತೆ, ಕೆಳಗ್ ಬಿದ್ದಿ ಅಂದ್ರೆ ತುಂಬಿದ ಬ್ಯಾರೆಲ್ ಉಳಿಸ್ತಾಗಕೈತಿ.
ಮಮ್ಮಿ ಮಾಮನ್ ಕರ್ಕೊಂಡ ತರ್ಕೋಬೇಕಿಲ್ಲ.
ಅಣ್ಣ ಏ ಅಣ್ಣ, ಏ ಅದನ್ನ ಬಿಡು ಈಗ,
ಅಯ್ಯಯ್ಯಪ್ಪ ನಾವ್ ಕೊಡ್ತೀವಿ ಬರುವ ಅಣ್ಣ.
ಅವ ಪೂರ.
ಅಲ್ಲಿಡು ರೋಸ್ ಅಡ್ವಾನ್ಸ.
ಈಗ ಆಕಿ ಮೈ ಕೊಡ್ರಿಪ್ಪ, ಆಕಿಗೊಂದು ಕೊಡ್ರಿ.
ಇಲ್ಲ
ಇಲ್ಲ ಬೇರೊಂದ ಬೇಕಾಕಿಗೆ ಮೈಕ್.
ವೀರಪ್ಪ.
ಗಚ್ಚಂಗ್ ಹಿಡ್ಕೋರ.
ಯಾವ ನೀವು ಅದಿರಿಲ್ಲ, ಇಲ್ಲೇ ಅದಿರಿ, ಯಾತ್ರದಿರಿಲ್ಲ?
ಆ ಆ ಆ
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಹಾ ತಡಿ, ಮಗ್ಗಿ ಬರ್ತಾವು,
ಅವ್ರು ನನ್ನ ಸಂಬಂಧ ಎಚ್ಚರಿರ್ತಾರ. ಆ
ಮಗ್ಗಿ ಬರ್ತಾವು.
ಶಾಣೆ ಅದಾರ ನಮ್ ತಂಗಿಯರ
ಹಾ ನಿಮ್ಮ
ಎಷ್ಟು ಮೂರ್ಲೆ 33?
ಅಕ್ಕ. 33ಲೆ 33.
ಮೂರ್ ಮೂರ್ಲೆ 33.
ಏ ಸುಮ್ರ. ಹಾ,
ಒಲ್ಲೆ.
ಎಷ್ಟು ಮೂರ್ಲೆ 33? ಒಂದು ಮೂರ್ಲೆ
33ಲೆ.
ಹೌದಾ? ಒಂದು ಒಂದು ಎಷ್ಟ? ಇಲ್ಲೇ ದಾಟ್ರ ಅದ್ರಿ ನೀವು. ನಾ ಕೂಡ್ಸಂದೆ ನಿಮಗೆ. ಒಂದ್ರ ಮಗ್ಳು ಒಂದ್ರ ಬಂದ್ರೆ ಏನಾಗತ್ತ? ಹಾ, ಐದಾದ ಮ್ಯಾಗ ನಿನ್ ಲವರ್ ಯಾರ?
ಅಬ್ಬಾಬ, ಎಷ್ಟು ಖುಷಿ ಆಯ್ತು ನಿನಗೆ.
ಓಕೆ, thank you ಅಣ್ಣ. ನೀ ಅತ್ತಗಿದ್ದ ಬಾ, ನೀ ಇಲ್ಲಿಂದ್ರ ಪಲ್ಲು.
ಆ ಆ
ಈಗ ಇದು ಸೋನ್ಯಾಳದಾಗ ಒಂದು ಲವ್ ಸ್ಟೋರಿ ಸ್ಕಿಟ್.
ಆ
ಈಗ ನೀನು ದೊಡ್ಡ ಸಾವುಕಾರನ ಮಗಳು.
ನಾ ಅವಿ ನಾ ಒಲ್ವಲ್ಲೆ ಅಂತೀನಿ.
ಕಡೆ ನಿಮ್ಮ ಅಕ್ಕಗೆ ಸಪೋರ್ಟ್ ಮಾಡಿ.
ಅವಿ ನಾ ಒಲ್ವಲ್ಲೆ ಅಂತೀನಿ.
ಹಾ, ಆಕೆ ಅಲ್ಲಿ ಅಲ್ಲಿ ಅಂತಾಳ, ನೀನು ಒತ್ತಿ ಒತ್ತಿ ಒಳಗ್ ಕಳಸ ಲವ್ ಮಾಡಾಕ.
ನೀ ಹಾ ಮಾಮಾರ ನಾ ಒಲ್ಲೆ.
ಅವನು ಅವನ ಅಂಬಾರಿ ಹೊರ ಆನೆ ಹೇಳಪ್ಪ.
ನಾನು ಮೈಲಾರನ್ನ ಹಾಡ ಆಡ್ತೀವಿ.
ಹಾ, ಈಗ ಏ ಯಾವ ಚಿಗವ ಬೇ, ಏ ಚಿಗವ, ಏ ಕುದ್ರ ಮನೆಗೆ ಹೊಂಟಾನ ಅಲ್ಲೇ ಕಾಕ ನೆನಪಾಗೈತೆ.
ನನಗ ಮೂಡ್ ಬರ್ಬೇಕು. ನಾ ನನಗ ಅರೆ ಅಕ್ಕ.
ಓಕೆ, ಈಗ ಅಣ್ಣ ಇಲ್ಲ ನಾನು ಕೇಳ, ಆಕೆ ಕಣ್ಣ ಕಣ್ಣಿಟ್ಟು ನೀನು ಪ್ರಪೋಸ್ ಮಾಡ್ಬೇಕು.
ಮಾಮ ನಾ ಒಲ್ವಲ್ಲೆ ಅಂತೀನಿ, ನೀವು ಒತ್ತಾಯ ಮಾಡಿಕೊಡ್ಬೇಕು,
ಅಯ್ಯಯ್ಯೋ, ಬೆಳತನ ಇದಾಕೈತ್ ಬಿಡ.
ಒತ್ತಾಯ ಮಾಡಿಕೊಡ್ಬೇಕು.
ನೀನು ಅಲ್ಲಿ ಅಲ್ಲಿ ಅನ್ನಬೇಡ, ಹುಂಚಿಗಿಡದ್ ಬಿಡು ಬಡ್ಡೆಗದ ಈ ತರ ಇದಕ್ಕ ಇನ್ನೊಟ್ಟೇನ್ ಸರಿ. ಹಾ ಕಾಕ ಓಡಿ ಬಾ, ಹೆಂಗ ಬರ್ತಿ ಹೇಳ ಒಂದ್ಸರಿ ತೋರ್ಸ.
ಹಾ,
ಅಣ್ಣ ಜೋ ಮಾಕ್ರಿ ಯೂಟ್ಯೂಬರ್ಸ್, ಇದು ಒಳ್ಳೆ ಸ್ಕಿಟ್ ಐತಿ, ಚಲೋತ್ನಾಗ ಥಂಬ್ಲೈನ್ ಮಾಡ್ರಿ, ಬ್ಯಾರೆ ಏನಾರು ಮಾಡಿದ್ರೆ ಬಾವು ಕಾಣಿಸ್ತೀನಿ ನಾವು.
ಆ ತಡಿ, ನನಗ ಮೂಡ್ ಬರ್ಬೇಕು, ರೊಮ್ಯಾಂಟಿಕ್ ಸಾಂಗ್ ಬೇಕು.
ಅಯ್ಯೋ, ನಾ ಆಡ್ತೀನಿ, ನಾನು ವೀರು ಕೂಡಿ ಚಲೋ ರೊಮ್ಯಾಂಟಿಕ್ ಸಾಂಗ್ ಆಡೋಣ.
ಏ ಮಾಮ, ಏ ಇಲ್ಲ ಮಾಮ, ಹಾ ಓಕೆ, ನೀವೇ ಆಡ್ರಿ ಮಾಮ.
ಹಾ,
ನಮ್ಮ ಅಕ್ಕಗ ಮಸ್ತಾಗಿ ಪ್ರಪೋಸ್ ಮಾಡ್ಬೇಕು.
ಅವಿ ನಾನು
ಹೆಂಗ್ ಗೊತ್ತಾ?
ಅವಿ
ಸ್ಲೋ ಮೋಷನ್ ಓಡಿ ಬರ್ಬೇಕು.
ಆಯ್ಕು ಆಯ್ಕು ಅಲ್ಲಿ ಅಂದ್ರೆ ತಂಗಿಗೆ ಟ್ರೈ ಮಾಡ.
ಏ ಇಲ್ಲ, ಬೇಡ, ನಮ್ಮ ಮಾಮ ನಮ್ಮ ಅಕ್ಕನೇ ಸೆಟ್ ಹಾಕಣ.
ಬೇಡ ಅವಿ ನಾ ಹೂ ಅಂದೆ.
ಅಕ್ಕ ಹೋದರ ತಂಗಿ ಸಿಗ್ತಾಳೋ ಡೌಟ್ ಏನೋ ಪಡಬ್ಯಾಡ್ರೋ ಅದು.
ಚಿಂತೆಯನ್ನು ಮಾಡಬ್ಯಾಡೋ, ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ.
ಅವಿ
ಹಾ ಅವಿ
ಹಾ.
ಅವಿ ಅವಿ ಬಾ, ನಾನು ಹಿಂದಿರು, ಧೈರ್ಯ ಬರುತ್ತ.
ಓಕೆ ಕಾಕ ಆಕ್ಷನ್. Cut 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 cut. ನೀ ಏನು ಕಾಕ ಪ್ರಪೋಸ್ ಮಾಡಂದ್ರ ಆಮಿಗೆ ಚರಿಗಿಟ್ಟು ಕುತ್ತಾಗ ಮಾಡ್ತಿಲ್ಲ.